ನಮಸ್ಕಾರ ಪ್ರಿಯ ರೈತ ಬಂಧುಗಳೇ, ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಅತಿವೃಷ್ಟಿ ಬೆಳೆಯಿಂದ ಹಾನಿಯಾಗಿರುವ ಈ ಒಂದು ಸಮೀಕ್ಷೆ ಪೂರ್ಣಗೊಂಡಿದೆ. ತಕ್ಷಣವೇ ಸಿಎಂ ಅವರು ಒಂಬತ್ತು ಜಿಲ್ಲೆಗಳಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಒಂಬತ್ತು ಜಿಲ್ಲೆಗಳಿಗೆ ಬೆಳೆ ಪರಿಹಾರ ಹಣವನ್ನು ಇವಾಗ ಬಿಡುಗಡೆ ಮಾಡಿರುವ ಕಾರಣಗಳಿಂದ ಒಂಬತ್ತು ಜಿಲ್ಲೆಯ ರೈತರಿಗೆ ಈ ಒಂದು ಹಣ ತಲುಪ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ಯಾವ ಜಿಲ್ಲೆಗೆ ಹಣ ಸಿಗಲಿದೆ, ಎಷ್ಟು ಹಣ ಬಿಡುಗಡೆ ಆಗಿದೆ ಮತ್ತು ಯಾವ ರೈತರಿಗೆ ಸಹಾಯ ಸಿಗುತ್ತದೆ ಎನ್ನುವ ಮಾಹಿತಿಯನ್ನು ನಾನಿವತ್ತು ನಿಮಗೆ ಸ್ಪಷ್ಟವಾದ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಕಳೆದ ಕೆಲವು ದಿನಗಳಿಂದ ಬಹಳಷ್ಟು ಕರ್ನಾಟಕದಲ್ಲಿ ಅನೇಕ ಭಾಗದಿಂದ ಭಾರಿ ಮಳೆ ಸುರಿಯುತ್ತಾ ಇದೆ. ಈ ಒಂದು ಬೆಳೆಯು ನಾಶವಾಗಿದೆ. ಅದಕ್ಕೋಸ್ಕರ ಇಲ್ಲಿ ಬಹಳಷ್ಟು ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ರಾಗಿ ಆಗಿರ್ಬೋದು, ಹಾಗೆ ಮೆಕ್ಕೆಜೋಳ ಆಗಿರ್ಬೋದು, ಬಹಳಷ್ಟು ತರಕಾರಿ ಆಗಿರ್ಬೋದು ಮತ್ತು ತೋಟಗಾರಿಕೆ ಆಗಿರ್ಬೋದು, ಇದೇ ರೀತಿಯ ಹಾನಿಗೊಳಗಾಗಿರುವ ರೈತರಿಗೆ ಈಗ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಸರ್ಕಾರದಿಂದ ಪರಿಹಾರ ಸಿಗ್ತಾ ಇದೆ. ತಕ್ಷಣವೇ ಈ ಒಂದು ಪರಿಹಾರ ಪ್ರಕ್ರಿಯೆ ಸರ್ಕಾರದ ಬೆಳೆ ಹಾನಿ ಸಮೀಕ್ಷೆ ನಡೆಸಿದ ಮುಗಿಸಿದ ನಂತರ ಈ ಒಂದು ಹಣವನ್ನು ಹಾಕಲು ಪ್ರಾರಂಭಿಸ್ತಾ ಇದೆ ಸರ್ಕಾರದಿಂದ. ಹೌದು ವೀಕ್ಷಕರೇ, ಈಗ ಸಿಎಂ ಅವರೇ ಘೋಷಿಸಿರುವಂತೆ ಹಾನಿಗೊಳಗಾದ ಜಿಲ್ಲೆಗಳಿಗೆ ಪರಿಹಾರ ವಿತರಣೆ ಕಾರ್ಯ ಶೀಘ್ರದಲ್ಲೇ ಆರಂಭಿಸ್ತಾ ಇದ್ದಾರೆ. ಈ ಒಂದು ಒಂಬತ್ತು ಜಿಲ್ಲೆಗಳಿಗೆ ನಾವು ಈ ಒಂದು ಪರಿಹಾರ ಹಣವನ್ನು ಹಾಕ್ತಾ ಇದ್ದೇವೆ. ಈ ಒಂದು ಒಂಬತ್ತು ಜಿಲ್ಲೆಗೆ ಮುಗಿಸಿದ ನಂತರ ಮತ್ತೆ ನಾವು ಮುಂದಿನ ಜಿಲ್ಲೆಗಳಿಗೆ ಹಣವನ್ನು ಹಾಕ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ನೋಡಿ ವೀಕ್ಷಕರೇ, ರೈತರ ಒಂದು ನೋವು ನಮಗೆ ಸರ್ಕಾರಕ್ಕೆ ಗೊತ್ತಿದೆ. ಹಾನಿಗೊಳಗಾದ ರೈತರ ನಿರ್ಲಕ್ಷಿಸುವುದನ್ನು ನಾವು ಸಹಿಸೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಾವು ಈ ಒಂದು ಹಣ ಪರಿಹಾರವನ್ನು ನೀಡೇ ನೀಡ್ತೇವೆ ಅಂತ ಕೂಡ ಸಿಎಂ ಅವರು ಸ್ಪಷ್ಟವಾಗಿ ಸ್ವ ಸ್ಪಷ್ಟಪಡಿಸಿದ್ದಾರೆ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ರೈತರಿಗೆ ತಕ್ಷಣ ಪರಿಹಾರ ನೀಡಲು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಸಿಎಂ ಅವರು. ಈ ಕೆವೈಸಿ ಪೂರ್ಣಗೊಂಡ ನಂತರ ಮತ್ತು ಅವರ ಅಪ್ಲಿಕೇಶನ್ ಪೂರ್ಣಗೊಂಡ ನಂತರ ಭೂಮಿಯ ವಿವರವನ್ನು ಸರ್ಕಾರ ಪಡೆದುಕೊಳ್ಳುತ್ತದೆ. ಈ ಒಂದು ಪರಿಹಾರ ಪ್ರತಿಯೊಂದು ಜಿಲ್ಲೆಯೂ ಕೂಡ ತಲುಪ್ತಾ ಇದೆ. ಆದ್ರೆ ಇವಾಗ ಒಂಬತ್ತು ಜಿಲ್ಲೆಯ ಹೆಸರನ್ನು ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಈ ಒಂದು ಒಂಬತ್ತು ಜಿಲ್ಲೆಗಳು ಯಾವುವು ಅಂತ ನೋಡ್ಬಿಡೋಣ ಬನ್ನಿ ಸ್ನೇಹಿತರೆ. ಮೈಸೂರು, ಮಂಡ್ಯ, ಹಾಸನ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಕೊಡಗು ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ, ತುಮಕೂರು ಜಿಲ್ಲೆ, ಇಷ್ಟು ಜಿಲ್ಲೆಗೆ ಇವತ್ತು ಹಣ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಈ ಕೆಳಗೆ ಜಿ ಈ ಒಂದು ಸಮೀಕ್ಷೆಯನ್ನು ನಡೆಸಿರುವ ಜಿಲ್ಲೆಗಳು ಇವಾಗ ಕರ್ನಾಟಕ ಸರ್ಕಾರದಿಂದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಸಮೀಕ್ಷೆ ನಡೆಸ್ತಾ ಇದೆ. ಬೆಳೆ ಪರಿಹಾರ ಸಮೀಕ್ಷೆಯನ್ನು ನಾವು ನಡೆಸ್ತಾ ಇದ್ದೇವೆ. ಯಾವ ಬೆಳೆಗಳು ಎಷ್ಟರ ಮಟ್ಟಿಗೆ ಹಾನಿಯಾಗಿದೆ ನಾವು ಅದನ್ನು ತಿಳಿದುಕೊಂಡ ನಂತರ ಈ ಒಂದು ಹಣವನ್ನು ಹಾಕ್ತೇವೆ ಅಂತ ಕೂಡ ಹೇಳಿದ್ರು ಸಿಎಂ ಅವರು. ಅದೇ ಪ್ರಕಾರ ಇಲ್ಲಿ ಒಂಬತ್ತು ಜಿಲ್ಲೆಗಳಲ್ಲಿ ಸಮೀಕ್ಷೆ ಪೂರ್ಣಗೊಂಡ ನಂತರ ಈ ಒಂದು ಹಣವನ್ನು ಹಾಕಲಿಕ್ಕೆ ಪ್ರಾರಂಭಿಸಿದ್ದಾರೆ. ಮತ್ತು ಯಾವ ಜಿಲ್ಲೆಗಳಿಗೆ ಇನ್ನೂ ಸಮೀಕ್ಷೆ ಪೂರ್ಣಗೊಂಡಿಲ್ವೋ ಆ ಜಿಲ್ಲೆಗೂ ಕೂಡ ಸಮೀಕ್ಷೆ ಪೂರ್ಣಗೊಂಡ ನಂತರ ಹಣವನ್ನು ಹಾಕೋದಕ್ಕೆ ಮುಂದಾಗಿದೆ ಸರ್ಕಾರ. ಇವಾಗ ಈ ಒಂದು ಒಂಬತ್ತು ಜಿಲ್ಲೆಗಳಲ್ಲಿ ಪೂರ್ಣಗೊಂಡಿದೆ. ಅದಕ್ಕೋಸ್ಕರ ಈ ಒಂದು ಒಂಬತ್ತು ಜಿಲ್ಲೆಗಳ ನಂತರ ಉಳಿದ ಜಿಲ್ಲೆಗಳಿಗೆ ನಾವು ಹಣವನ್ನು ಹಾಕ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ.
ಸ್ನೇಹಿತರೆ, ಬೆಳೆ ಪರಿಹಾರ ವಿವರವನ್ನು ಯಾವ ರೀತಿ ನೀಡಲಾಗಿದೆ ಅಂದ್ರೆ ಖುಷ್ಕಿ ಜಮೀನಿಗೆ ಎಷ್ಟು ಹಣವನ್ನು ನೀಡ್ತಾ ಇದ್ದಾರೆ ಮತ್ತು ತೋಟಗಾರಿಕೆ ಎಷ್ಟು ಹಣವನ್ನು ನೀಡ್ತಾ ಇದ್ದಾರೆ ಎನ್ನುವ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಖುಷ್ಕಿ ಜಮೀನು ಅಂದ್ರೆ ಯಾವ ರೀತಿ ಬರುತ್ತದೆ ಅಂದ್ರೆ ಭೂಮಿಯಿಂದ ಅಂದ್ರೆ ಇಲ್ಲಿ ಮಳೆ ಅಂದ್ರೆ ನೀರಾವರಿ ಪ್ರದೇಶ ಇಲ್ಲದ ಭೂಮಿ ಇದ್ದು ಆದ್ರೆ ಮಳೆಯನ್ನು ನಂಬಿಕೊಂಡು ಎಷ್ಟೋ ಜನರು ಬಿತ್ತನೆ ಮಾಡಿರ್ತಾರೆ. ಆದ್ರೆ ಅದಕ್ಕೆ ಬೆಳೆಗೆ ಬೇಕಾಗಿರೋ ಒಂದು ಮಳೆಗಿಂತ ಅತಿ ಪ್ರಮಾಣದ ಮಳೆ ಬಂದು ಆ ಒಂದು ಬೆಳೆಗಳು ಹಾನಿಯಾದರೆ ಅಂತ ಜಮೀನಿಗೆ ಇಲ್ಲಿ ಒಂದು ಎಕರೆಗೆ ಹದಿನೇಳು ಸಾವಿರ ಪರಿಹಾರ ನೀಡ್ತಾ ಇದೆ ಸರ್ಕಾರ. ಹೌದು ವೀಕ್ಷಕರೇ, ಹದಿನೇಳು ಸಾವಿರ ಪರಿಹಾರವನ್ನು ನೀಡ್ತಾ ಇದೆ ಖುಷ್ಕಿ ಜಮೀನಿಗೆ. ಮತ್ತು ಇಲ್ಲಿ ನೀರಾವರಿ ಜಮೀನಿಗೆ ಯಾವ ರೀತಿ ನೀಡ್ತಾ ಇದೆ ಅಂದ್ರೆ, ಹೌದು ವೀಕ್ಷಕರೇ, ನೀರಾವರಿ ಜಮೀನಿಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೂಡ ನೀಡ್ತಾ ಇದೆ ಸರ್ಕಾರದಿಂದ. ಮತ್ತು ತೋಟಗಾರಿಕೆ ಬೆಳೆಗೂ ಕೂಡ ಯಾವ ರೀತಿ ಹಾನಿಯಾಗಿದೆ ಆ ಒಂದು ಹಾನಿಯ ಪ್ರಕಾರ ಒಂದು ಎಕರೆಗೆ ಮೂವತ್ತೊಂದು ಸಾವಿರ ಪರಿಹಾರವನ್ನು ನೀಡ್ತಾ ಇದೆ ಸರ್ಕಾರ. ಇಲ್ಲಿ ಯಾವುದೇ ಒಂದು ಮಧ್ಯ ಮಧ್ಯವರ್ತಿ ಕೂಡ ಇರೋದಿಲ್ಲ. ಡಿಬಿಟಿ ಮೂಲಕವೇ ನೇರವಾಗಿ ರೈತರ ಖಾತೆಗೆ ಈ ಒಂದು ಹಣ ಜಮಾ ಆಗ್ತಾ ಇದೆ. ಪ್ರತಿ ಜಿಲ್ಲೆಯಲ್ಲೂ ವಿಶೇಷ ತಂಡ ರಚಿಸಿ ಪರಿಹಾರ ವಿವರವನ್ನು ಕಾರ್ಯ ನಡೆಸಲಾಗ್ತಾ ಇದೆ. ಅಂದ್ರೆ ಪ್ರತಿಯೊಂದು ಜಿಲ್ಲೆ ಕೂಡ ನಾವು ಸಮೀಕ್ಷೆ ಮುಗಿಸಿದ ನಂತರ ಈಗ ಯಾವುದೇ ಒಂದು ಜಿಲ್ಲೆ ಆಗಿರ್ಬೋದು, ಆ ಒಂದು ಜಿಲ್ಲೆಯಲ್ಲಿ ಎಷ್ಟು ರೈತರಿದ್ದಾರೆ, ಎಷ್ಟು ಪರಿಹಾರ ಸಿಗಬೇಕು ಮತ್ತು ಯಾವ ಒಂದು ರೈತರಿಗೆ ಎಷ್ಟು ಜಮೀನು ಹಾನಿಯಾಗಿದೆ, ತೋಟಗಾರಿಕೆಯೋ ಅಥವಾ ಜಮೀನಿನ ಒಂದು ಖುಷ್ಕಿ ಜಮೀನು ಖುಷ್ಕಿ ಜಮೀನು ಅಥವಾ ನೀರಾವರಿ ಜಮೀನು ಅಂತ ತಿಳಿದುಕೊಂಡು ಆ ಒಂದು ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಎಷ್ಟು ಬೆಳೆಗಳು ಹಾನಿಯಾಗಿದೆ ಅನ್ನುವ ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಈ ರೀತಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾಡಿಸಿದ ನಂತರ ನಿಮಗೆ ಈ ಒಂದು ಹಣ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣ ಬಂದೇ ಬರುವಂತದ್ದು. ಆದ್ರೆ ಇಲ್ಲಿ ಸರ್ಕಾರ ಇವಾಗ ಒಂಬತ್ತು ಜಿಲ್ಲೆಯ ಈ ಒಂದು ಸಮೀಕ್ಷೆ ಪೂರ್ಣಗೊಂಡ ನಂತರ ಈ ಒಂದು ಹಣವನ್ನು ಹಾಕಲಿಕ್ಕೆ ಆರಂಭಿಸಿದ್ದಾರೆ ಮತ್ತು ಉಳಿದ ಜಿಲ್ಲೆಗೂ ಕೂಡ ಈ ಒಂದು ಹಣ ಬಂದೇ ಬರುತ್ತದೆ. ಯಾರು ಕೂಡ ನೀವು ತಲೆ ಕೆಡಿಸ್ಕೊಳಕ್ ಹೋಗಬೇಡಿ, ಈ ಒಂದು ಹಣ ನಿಮ್ಮದಾಗಿದೆ, ನಿಮ್ಮ ಹಣ ನಿಮಗೆ ಬಂದೇ ಬರುವಂತದ್ದು. ಈ ಒಂದು ರೈತರಿಂದ ಪ್ರತಿಯೊಬ್ಬ ರೈತರಿಗೂ ಕೂಡ ಸಿಗ್ತಾ ಇದೆ. ಸಮೀಕ್ಷೆ ಪೂರ್ಣಗೊಂಡಿರುವ ಕಡೆ ಪರಿಹಾರ ತಕ್ಷಣ ಸಿಗ್ತಾ ಇದೆ. ಉಳಿದ ಗ್ರಾಮಗಳಲ್ಲಿ ಮರು ಸಮೀಕ್ಷೆ ನಡೀತಾ ಇದೆ. ರೈತರಲ್ಲೂ ಕೂಡ ಹಲವು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಯಾವ ರೀತಿ ಅಂದ್ರೆ ಈ ಒಂದು ರೈತರಿಗೆ ಪರಿಹಾರ ಸಿಗುತ್ತಾ ಅಥವಾ ಯಾವ ಖಾತೆಗೆ ಒಂದು ಹಣ ಜಮಾ ಆಗುತ್ತದೆ, ಯಾವ ಒಂದು ಸಮೀಕ್ಷೆ ಗ್ರಾಮಾಡಳಿತ ಗ್ರಾಮಗಳಿಗೆ ಯಾವ ಒಂದು ಕ್ರಮವನ್ನು ಈ ಒಂದು ಸಮೀಕ್ಷೆ ಆಗದ ಗ್ರಾಮಗಳಿಗೆ ಯಾವ ರೀತಿ ಕ್ರಮವನ್ನು ಕೈಗೊಳ್ಳುತ್ತಾರೆ ಅಂತ ಕೂಡ ಬಹಳಷ್ಟು ಜನರಲ್ಲಿ ಪ್ರಶ್ನೆ ಎದುರಾಗ್ತಾ ಇದ್ದಾವೆ. ಆದ್ರೆ ಇಲ್ಲಿ ಸಿಎಂ ಅವರು ಈ ಒಂದು ಪ್ರಶ್ನೆಗಳಿಗೆ ಕೂಡ ಉತ್ತರವನ್ನು ನೀಡಿದ್ದಾರೆ. ಸಮೀಕ್ಷೆಯನ್ನು ಪೂರ್ಣಗೊಂಡ ನಂತರ, ಹೌದು ವೀಕ್ಷಕರೇ, ಸಮೀಕ್ಷೆ ಪೂರ್ಣಗೊಂಡ ನಂತರ ನಾವು ಪರಿಹಾರವನ್ನು ತಕ್ಷಣವೇ ಹಾಕ್ತೇವೆ. ಉಳಿದ ಗ್ರಾಮಗಳಲ್ಲಿ ಮರು ಸಮೀಕ್ಷೆ ನಡೀತಾ ಇದೆ. ಅಂದ್ರೆ ಸಮೀಕ್ಷೆ ಯಾರ್ದು ನಡೆಸಿಲ್ವೋ ಆ ಒಂದು ಸಮೀಕ್ಷೆ ಕೂಡ ಉಳಿದ ಗ್ರಾಮಗಳಲ್ಲಿ ಮರು ಮರು ಸಮೀಕ್ಷೆಯನ್ನು ಕೂಡ ನಡೆಸ್ತಾ ಇದ್ದಾವೆ ಅಂತ ಕೂಡ ತಿಳಿಸಿದ್ದಾರೆ. ಯಾರನ್ನು ನಾವು ಕೈ ಬಿಡೋದಿಲ್ಲ ಅಂತ ಕೂಡ ಸಿಎಂ ಅವರು ಭರವಸೆಯನ್ನು ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ರೈತರ ಬದುಕು ಉಳಿಸುವುದು ಒಂದು ಸರ್ಕಾರ ಜವಾಬ್ದಾರಿ, ನಾವು ರೈತರ ಹಿತವನ್ನು ಕಾಪಾಡುತ್ತೇವೆ, ಅಗತ್ಯವಿದ್ದರೆ ಮಧ್ಯ ಸರ್ಕಾರದಿಂದ ಹೆಚ್ಚುವರಿ ಅನುದಾನವನ್ನು ಕೇಳಿಕೊಳ್ಳುತ್ತೇವೆ. ಬಿತ್ತನೆಗೆ ಸಿದ್ದರಾಮಯ್ಯ ಅವರು ರೈತರಿಗೆ ಬೀಜ, ಗೊಬ್ಬರ ಮತ್ತು ಬಿಮಾ ನೆರವನ್ನು ಕೂಡ ಲಭಿಸುತ್ತಾ ಇದ್ದಾರೆ. ಈ ಒಂದು ಕ್ರಮವನ್ನು ಪ್ರತಿಯೊಬ್ಬರಿಗೂ ಕೂಡ ಸಿಗಲಿ ಅಂತ ಕೂಡ ನಾವು ಸರ್ಕಾರದಿಂದ ತಿಳಿಸ್ತಾ ಇದ್ದೇವೆ ಅಂತ ಕೂಡ ಸಿಎಂ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು ಮತ್ತು ರೈತ ಸಂಘಟನೆಗಳು ಪ್ರತಿನಿಧಿಗಳ ಜೊತೆಗೆ ಸಭೆ ನಡೆಸಿ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಹದಿನೈದು ದಿನದ ಒಳಗೆ ಪ್ರಥಮ ಹಂತ ಪರಿಹಾರವನ್ನು ವಿವರವನ್ನು ನಾವು ನೀಡಿಸ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಕೂಡ ಎಸ್ ಎಂ ಎಸ್ ಮೂಲಕ ಈ ಒಂದು ಹಣ ಬಂದು ತಲುಪುತ್ತದೆ ಅಂತ ಕೂಡ ತಿಳಿಸಿದ್ದಾರೆ. ಅತಿ ದೃಷ್ಟಿಯಿಂದ ತೊಂದರೆ ಅನುಭವಿಸಿದ ರೈತರಿಗೆ ಸರ್ಕಾರದಿಂದ ನಾವು ಒಂದು ಈ ಒಂದು ಹಣವನ್ನು ಹಾಕ್ತಾ ಇದ್ದೇವೆ ಅಂತ ಕೂಡ ತಿಳಿಸಿದ್ದಾರೆ. ಒಂಬತ್ತು ಜಿಲ್ಲೆಗಳಿಗೆ ಪರಿಹಾರ ಪೂರ್ಣಗೊಂಡ ನಂತರ ನಿಮಗೆ ಈ ಒಂದು ಹಣ ಮತ್ತೆ ಒಂದಿಷ್ಟು ಜಿಲ್ಲೆಗೂ ಕೂಡ ಬರುತ್ತದೆ ಅಂತ ಕೂಡ ಸಿಎಂ ಅವರು ತಿಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ ಅಂತ ಕೂಡ ನಾನು ಈ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಈಗ ಒಂಬತ್ತು ಜಿಲ್ಲೆಯ ವಿವರವನ್ನು ಕೂಡ ನಾನು ತಿಳಿಸಿದ್ದೇನೆ. ಈ ಒಂದು ಒಂಬತ್ತು ಜಿಲ್ಲೆಗೆ ಬಂದ ನಂತರ ನಿಮ್ಮ ಜಿಲ್ಲೆಗೆ ಈ ಒಂದು ಹಣ ಬರುವ ಸಾಧ್ಯತೆ ಬಹಳಷ್ಟಿದೆ. ಏಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಹೋಗಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ಹಣವನ್ನು ರೈತರ ಖಾತೆಗೆ ನೇರವಾಗಿ ಹಾಕ್ತಾ ಇದೆ. ಯಾವುದೇ ಒಂದು ಮಧ್ಯವರ್ತಿ ಇರೋದಿಲ್ಲ, ನಿಮ್ಮ ಖಾತೆಗೆ ಒಂದು ಹಣ ಬರುತ್ತಿದೆ. ಮತ್ತು ಸರ್ಕಾರದಿಂದ ಮತ್ತೆ ಯಾವ ಈಗ ಒಂಬತ್ತು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ಬಿಟ್ಟಿದ್ದಾರೆ. ನಾನು ಈ ಒಂದು ಒಂಬತ್ತು ಜಿಲ್ಲೆಯ ವಿವರವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಮತ್ತೆ ನಿಮಗೆ ಈ ವಿವರವನ್ನು ತಿಳಿಸೋದಾದ್ರೆ ಮತ್ತೆ ಯಾವ ಜಿಲ್ಲೆ ಲಿಸ್ಟ್ ಅನ್ನು ಬಿಡ್ತಾರೋ ಆ ಒಂದು ಜಿಲ್ಲೆಯ ಮಾಹಿತಿ ಪ್ರಕಾರ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾಕೆಂದ್ರೆ ಈ ಒಂದು ವಿಡಿಯೋ ನಿಮಗೆ ಪ್ರತಿಯೊಬ್ಬರು ಕೂಡ ಮುಖ್ಯವಾಗಿದೆ ಅಂತ ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಡಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.